ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ನಾವೀಗ ರಾಜ್ಯದಲ್ಲಿ ಕಳೆದ ಕೆಲವು ದಿನಗಳಿಂದ ಕಾಡುತ್ತಿರುವ ಝೀಕಾ ವೈರಸ್ ಬಗ್ಗೆ ಒಂದಿಷ್ಟು ತಿಳಿದುಕೊಳ್ಳೋಣ. ಮೊದಲು ಈ ಝೀಕಾ ವೈರಸ್ ಅಂದ್ರೆ ಏನು ಅಂತ ಮೊದಲನೇದಾಗಿ ನೋಡೋಣ. ಈ ಝೀಕಾ ಹೆಸರಿನ ವೈರಸ್ ಬಾಧೆ ಪ್ರಾಥಮಿಕವಾಗಿ ಈಡೀಸ್ ಸೊಳ್ಳೆಗಳಿಂದ ಹರಡುತ್ತಾ ಇದೆ. ಈ ಸೊಳ್ಳೆ ಈಡೀಸ್ ಬಹುತೇಕ ಹಗಲು ವೇಳೆಯೇ ಮನುಷ್ಯನನ್ನ ಕಚ್ಚಿ ಕಚ್ಚಿ ಪೀಡಿಸುತ್ತದೆ. ಆದರೆ ಈ ಪೀಡೆ ಝೀಕಾ ಕಚ್ಚುವುದರಿಂದ ಬರುವ ರೋಗ ಲಕ್ಷಣಗಳು ಸೌಮ್ಯವಾಗಿಯೇ ಇರುತ್ತವೆ. ಝೀಕಾ ಕಚ್ಚಿದ ಮೇಲೆ ಕಚ್ಚಿರುವ ದೇಹದ ಭಾಗದಲ್ಲಿ ದದ್ದು ಕಾಣಿಸಿಕೊಳ್ಳುತ್ತದೆ, ಜ್ವರ ಬಾಧೆ ಇರುತ್ತದೆ, ತಲೆನೋವು ಕೂಡ ಬರುತ್ತದೆ. ಅಲ್ಲದೆ ಕಣ್ಣುಗಳು ಕೆಂಪಗೆ ಪರಿವರ್ತನೆಗೊಂಡು ಮದ್ರಾಸ್ ಐ ಬಂದಂತೆ ಬಾಧೆ ತರುತ್ತದೆ. ಝೀಕಾ ಕಚ್ಚಿದ ನಂತರದ ಎರಡರಿಂದ ಏಳು ದಿನಗಳ ತನಕ ಇದರ ರೋಗ ಲಕ್ಷಣಗಳು ಇರುತ್ತವೆ. ಈ ವೈರಸ್ನ ಬಾಧೆ ಸೋಂಕಿತರಿಂದ ರಕ್ತ ಪಡೆದಾಗ, ಸೋಂಕಿತ ತಾಯಿ ಮಗುವಿಗೆ ಹಾಗೂ ಸೋಂಕಿತರ ಜೊತೆ ಲೈಂಗಿಕ ಸಂಪರ್ಕ ಹೊಂದಿದಾಗಲೂ ಹರಡುವ ಸಾಧ್ಯತೆಗಳಿರುತ್ತವೆ. ಆಯಾಸ, ವಾಂತಿ, ವಾಕರಿಕೆಯ ಅನುಭವವೂ ಆಗುವುದುಂಟು. ಆದರೆ ಝೀಕಾ ಸೋಂಕಿಗೆ ಒಳಗಾದ ಎಲ್ಲರಲ್ಲೂ ರೋಗ ಲಕ್ಷಣ ಕಾಣಿಸೋದಿಲ್ಲ. ಈಡಿಸ್ ಜಾತಿಯ ಈ ಸೊಳ್ಳೆ ಕಚ್ಚಿದ ಎರಡು ವಾರ ತನಕ ಝೀಕಾ ವೈರಸ್ ಬರುವ ಸಾಧ್ಯತೆ ಉಂಟು. ಝೀಕಾ ವೈರಸ್ ಸೋಂಕಿತ ಐದು ಜನರಲ್ಲಿ ಒಬ್ಬರಿಗೆ ಇದರ ರೋಗ ಲಕ್ಷಣ ಅನುಭವಕ್ಕೆ ಬರುತ್ತದೆ. ಗರ್ಭಿಣಿಯರು ಈ ಸೋಂಕಿಗೆ ತುತ್ತಾಗುತ್ತಾರೆ. ಹುಟ್ಟುವ ಮಗು ವಿಕಾರ ರೂಪಕ್ಕೆ ಕಾರಣವಾಗುತ್ತದೆ. ಅವಧಿ ಪೂರ್ವ ಹೆರಿಗೆ ಅಥವಾ ಗರ್ಭಪಾತದ ಸಾಧ್ಯತೆ ಕೂಡ ಇರುತ್ತದೆ. ಝೀಕಾ ಪೀಡಿತ ಪ್ರದೇಶಗಳಿಗೆ ಹನ್ನೆರಡು ವಾರಗಳ ಅವಧಿಯಲ್ಲಿ ಪ್ರಯಾಣಿಸಿದರೆ, ಅಲ್ಲಿ ಹೋದಾಗ ರೋಗ ಲಕ್ಷಣಗಳು ಕಾಣಿಸಿಕೊಂಡಿದ್ದರೆ ತಕ್ಷಣ ವೈದ್ಯಕೀಯ ತಪಾಸಣೆಗೆ ಒಳಗಾಗಬೇಕಿದೆ. ಝೀಕಾ ಪರೀಕ್ಷೆ ಸರಳ ರಕ್ತ ಪರೀಕ್ಷೆಯ ಮಾದರಿಯಲ್ಲಿ ಮಾಡಲಾಗುತ್ತೆ. ಈ ವರ್ಷ ಕರ್ನಾಟಕದಲ್ಲಿ ಮಳೆಗಾಲದ ಈ ದಿನಗಳಲ್ಲಿ ಬಾಧಿಸಿದ್ದ ಡೆಂಗ್ಯೂ ಈಗ ಮತ್ತೊಂದು ವೈರಸ್ ಝೀಕಾ ಮನುಷ್ಯನ ಮೇಲೆ ದಾಳಿ ನಡೆಸ್ತಾ ಇದೆ. ಈ ವೈರಸ್ ತಡೆಗಟ್ಟಲು ಇರುವ ಮಾರ್ಗಗಳ ಮಾಹಿತಿ ಹಿಡಿದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿ ತನಕ ಪ್ರೇಕ್ಷಕರೇ, ಈ ಝೀಕಾ ವೈರಸ್ ಬರಬಾರದು ಎಂದಾದರೆ ಹಗಲು ವೇಳೆಯಲ್ಲೇ ಬಂದು ಕಚ್ಚುವ ಈಡೀಸ್ ಜಾತಿಯ ಸೊಳ್ಳೆಯಿಂದ ಬಚಾವಾಗಿರಿ. Health desk, Vishwaplus TV.